ಚಿಂತಾಮಣಿಯಲ್ಲಿ ದಲಿತರಿಗೆ ಎಲ್ಲಿದೆ ನ್ಯಾಯ? ತಿಮ್ಮಸಂದ್ರ ಶ್ರೀನಿವಾಸ್ ಆಕ್ರೋಶ. ಮಾಜಿ ಸಂಸದ ಮುನಿಸ್ವಾಮಿ ಹುಚ್ಚರಲ್ಲ, ನೀವು ಹುಚ್ಚರು, ಶ್ರೀನಿವಾಸ್ ಕಿಡಿ. ಹೌದು, ಕಳೆದ ಎಪ್ಪತ್ತು ವರ್ಷಗಳಿಂದ ಅನುಭವದಲ್ಲಿದ್ದು ಅದರಲ್ಲಿ ಕೃಷಿ ಮಾಡಿಕೊಂಡು ಜೀವನ ನಡೆಸುತ್ತಿದ್ದ ದಲಿತರ ಜಮೀನುಗಳಿಗೆ ನಾಲ್ಕು ಲಾರಿಗಳಲ್ಲಿ ಬಂದ ಜನ ಅಕ್ರಮವಾಗಿ ದೌರ್ಜನ್ಯ ಎಸಗಿ ನಮ್ಮ ಜಮೀನನ್ನ ವಶಪಡಿಸಿಕೊಂಡಿದ್ದು, ಈ ರೀತಿಯಲ್ಲಿ ನಮಗಾದ ಅನ್ಯಾಯಕ್ಕೆ ಪ್ರತಿಭಟಿಸಿ ದಲಿತರ ನೆರವಿಗೆ ಬಂದ ಮಾಜಿ ಸಂಸದ ಮುನಿಸ್ವಾಮಿ ಅವರನ್ನ ಹುಚ್ಚ, ಅರೆ ಹುಚ್ಚ ಎಂದು ಕರೆಯುತ್ತಿರಲ್ಲ, ಇದು ನ್ಯಾಯವಾ ಹೇಳಿ ಎಂದು ದಲಿತ ತಿಮ್ಮಸಂದ್ರ ಶ್ರೀನಿವಾಸ್ ತೀವ್ರ ಆಕ್ರೋಶವನ್ನ ವ್ಯಕ್ತಪಡಿಸಿದರು. ನಗರದ ತಿಮ್ಮಸಂದ್ರ ಬಡಾವಣೆಯಲ್ಲಿ ಸುದ್ದಿಗೋಷ್ಠಿ ನಡೆಸಿ ಮಾತನಾಡಿದ ಅವರು, ಇತ್ತೀಚೆಗೆ ಮಾಜಿ ಸಂಸದ ಮುನಿಸ್ವಾಮಿಯವರು ನಮಗಾಗಿರುವ ಅನ್ಯಾಯಕ್ಕೆ ಸ್ಪಂದಿಸುವ ಹಿನ್ನೆಲೆಯಲ್ಲಿ ಇಲ್ಲಿಗೆ ಬಂದು ನಮಗೆ ನ್ಯಾಯ ದೊರಕಿಸಿಕೊಡಲು ಹೋರಾಟ ಮಾಡ್ತಿದ್ದರೆ ಇಲ್ಲಿನ ಹಲವು ದಲಿತ ಮುಖಂಡರು ಮಾಜಿ ಸಂಸದರನ್ನ ಹುಚ್ಚ, ಅರೆ ಹುಚ್ಚ ಎಂದು ಹೇಳ್ತಿದ್ದಾರೆ. ಆದರೆ ಮಾಜಿ ಸಂಸದರು ಹುಚ್ಚರಲ್ಲ, ಅವರನ್ನ ಹುಚ್ಚರೆಂದು ಕರೆದ ನೀವು ಹುಚ್ಚ, ಅರೆ ಹುಚ್ಚರೆಂದು ಶ್ರೀನಿವಾಸ್ ಕಿಡಿಕಾರಿದ್ದಾರೆ. Chandrahalli Ravikumar, N K S T V four, Chintamani.
ಇವತ್ತು ಏನು ಇವತ್ತು ನಮ್ಗೆ ಅನ್ಯಾಯ ಆಗಿದೆ, ದಲಿತರಿಗೆ ಅನ್ಯಾಯ ಆಗಿದೆ ಅಂತೇಳಿ ಇವತ್ತು ನಮ್ಮ ಮಾಜಿ ಲೋಕಸಭಾ ಸದಸ್ಯರಾದಂಥ ಮುನ್ಷಾಮಿ ಅವರು ಬಂದು ನಮಗೆ ಸಹಾಯ ಮಾಡಿ ಇವತ್ತು ನಮ್ಮ ದಲಿತರಿಗೆ ಅನ್ಯಾಯ ಆಗಿದೆ ಅಂತೇಳಿ ಹೋರಾಟ ಮಾಡ್ತಾ ಇದ್ದಾರೆ. ಅಂಥವ್ರ ಬಗ್ಗೆ ಇವತ್ತು ಕೆಲ ದಲಿತ ಮುಖಂಡರುಗಳು ಇವತ್ತು ಏನು ಮಾಡ್ತಾ ಇದ್ದಾರೆ, ಅರೆಹುಚ್ಚರು ಅಂತ ಅವ್ರಿಗೆ ಪಟ್ಟ ಕಟ್ತಾ ಇದ್ದಾರೆ. ಇದು ಎಲ್ಲಿದೆ ನ್ಯಾಯ? ಈ ಸಮಾಜದಲ್ಲಿ ದಲಿತರು ಬದುಕಕ್ಕೆ ಬಿಡಲ್ವಾ? ಯಾರೋ ಒಬ್ಬ ಕೋಮಿನ ಜನಾಂಗಕ್ಕೆ ನೀವು ಎಲ್ಲ ದಲಿತರು ಅವರಿಗೆ ಸಪೋರ್ಟ್ ಮಾಡ್ಕೊಂಡು ಹೋಗ್ತಾ ಇದ್ರೆ ಇವತ್ತು ನಮ್ಮ ದಲಿತರಿಗೆ ನಮ್ಗೆ ಅನ್ಯಾಯ ಆಗ್ತಾ ಇದೆಯಲ್ಲ, ದಲಿತರು ಎಲ್ಲಿ ಹೋಗಿದ್ದಾರೆ? ಇವತ್ತು ಅವರು ನಮ್ಗೆ ಸಪೋರ್ಟ್ ಮಾಡಿದ್ರೆ ನಾವು ಅದ್ರಲ್ಲಿ ಜೀವನ ಮಾಡ್ಕೊಂಡು ಬದುಕ್ತಾ ಇದ್ವಲ್ಲ, ಇದು ತಪ್ಪಲ್ವಾ? ಬಂಧುಗಳೇ, ಎಲ್ರಿಗೂ ಜೈ ಭೀಮ್ ಹೇಳ್ತಾ, ಏನಿವತ್ತು ನಾವು ಎಪ್ಪತ್ತು ವರ್ಷಗಳಿಂದ ನಮ್ಮ ಜಮೀನನ್ನ ಉಳುಮೆ ಮಾಡ್ಕೊಂಡು ಬದುಕ್ತಾ ಇದ್ವಿ, ಅದರಿಂದ ಜೀವನ ಸಾಗಿಸ್ತಾ ಇದ್ವಿ. ಆದ್ರೆ ಇವತ್ತು ನಾಲ್ಕು ಲಾರಿಗಳಿಂದ ಬಂದು ಜನ ಬಂದು ನಮ್ಮನ್ನ ಕತ್ತಿಡಿದು ಆಚೆ ನೂಕಿ ಇವತ್ತು ಅವ್ರು ಬೇಲಿ ಹಾಕೊಂಡು ಹೋಗ್ತಾ ಇದ್ದಾರೆ. ಇದನ್ನ ಕೇಳೋಕ್ಕೆ ಹೋದ್ರೆ ಇಲ್ಲಿ ನ್ಯಾಯ ಎಲ್ಲಿದೆ? ಇವತ್ತು ಕೆಲ ಮುಖಂಡರು ಇವತ್ತು ನಮ್ಮನ್ನ ಸಹಾಯಕ್ಕೆ ಬಂದು, ನಮ್ಮ ಯಾರೋ ಒಬ್ಬ ಲೀಡರ್ ಬಂದ್ರು, ನಮ್ಮ ಸಹಾಯಕ್ಕೆ ನಿಂತ್ಕೊಂಡ್ರು. ನಿಂತ್ಕೊಂಡಾಗ ಅವ್ರಿಗೆ ಅವರು ಹರಿಹುಚ್ಚರು ಅಂತ ಹೇಳ್ತಾ ಇದ್ದಾರೆ. ಅಂದ್ರೆ ದಲಿತರಿಗೆ ಅನ್ಯಾಯ ಆಗ್ತಾ ಇದೆ ಅಂದ್ರೆ ಪ್ರಶ್ನೆ ಮಾಡೋಕ್ಕೆ ನ್ಯಾಯನೇ ಇಲ್ವಾ? ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಕೊಟ್ಟಿರ್ತಕ್ಕಂಥ ಸಮಾನತೆಯ ಸಮಾಜದಲ್ಲಿ ನಾವು ಬದುಕ್ತಾ ಇದ್ವಿ. ಇವತ್ತು ಇವತ್ತು ದಲಿತರಿಗೆ ಅನ್ಯಾಯ ಆಗಿದೆ, ಯಾರು ಕೇಳಲ್ವಾ? ಇವತ್ತು ಅದೇ ದಲಿತರು ಯಾರೋ ಬಂದು ನಮ್ಗೆ ಸಹಾಯ ಮಾಡ್ತಾ ಇದ್ದಾರೆ ಅಂದ್ರೆ ಅವ್ರನ್ನ ಹರಿಹುಚ್ಚರು ಅಂತ ಇದ್ದಾರೆ. ಇದು ಎಲ್ಲಿಗೆ ಹೋಗ್ತಾ ಇದೆ ಈ ಸಮಾಜ? ದಯವಿಟ್ಟು ಇದನ್ನ ನಾವು ಅರ್ಥ ಮಾಡ್ಕೋಬೇಕು. ಯಾಕಂದ್ರೆ ಎಪ್ಪತ್ತು ವರ್ಷಗಳಿಂದ ನಾವು ತಾತರು ಮುತ್ತಾತರ ಕಾಲದಿಂದ ಇವತ್ತು ನಮ್ಮ ಜಮೀನನ್ನ ನಾವು ಉಳುಮೆ ಮಾಡ್ಕೊಂಡು ಅದರಲ್ಲಿ ಜೀವನ ಸಾಗಿಸ್ಕೊಂಡು ಬರ್ತಾ ಇದ್ವಿ. ಇವತ್ತು ಆ ದಲಿತರಿಗೆ ಅನ್ಯಾಯ ಆಗ್ತಾ ಇದೆ, ಎಲ್ಲಿದೆ ನ್ಯಾಯ?